ಮೂಡಾ ಕೇಸ್ CBI ತನಿಖೆಗೆ ಒತ್ತಾಯಿಸಿದ ಅರ್ಜಿ ವಿಚಾರಣೆ ನವೆಂಬರ್ ಇಪ್ಪತ್ತಾರಕ್ಕೆ ಮುಂದೂಡಿದ ಹೈಕೋರ್ಟ್. ಲೋಕಾಯುಕ್ತ ಮೂಡಾ ವಿಚಾರಣೆ ನವೆಂಬರ್ ಇಪ್ಪತ್ನಾಲ್ಕರ ತನಕ ಅಬಾಧಿತ. ಆಕ್ಷೇಪಣೆಗೆ ಅವಕಾಶ ಪ್ರತಿವಾದಿಗಳಿಗೂ ಹೈಕೋರ್ಟ್ ನೋಟಿಸ್. ಮೈಸೂರು ಲೋಕಾಯುಕ್ತದ ಮುಂದೆ ಬುಧವಾರ ಸಿಎಂ ಸಿದ್ದರಾಮಯ್ಯ. ಲೋಕಾಧಿಕಾರಿಗಳ ಎರಡು ತಂಡಗಳ ನಲವತ್ತೈದು ಸವಾಲ್ ಸಿಎಂ ಮುಂದೆ. ಮೂಡಾ ಕೇಸಿನ A-1 ಸಮರ್ಥವಾಗಿ ಉತ್ತರಿಸ್ತಾರಾ? ಎಲ್ಲೆಲ್ಲೂ ಎಲ್ಲರಲ್ಲೂ ಕುತೂಹಲ ಕುತೂಹಲ. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಪ್ರೇಕ್ಷಕರೇ, ಉಪಚುನಾವಣೆಯ ಅಧಿಕಾರ ರಾಜಕೀಯದ ಹುಯಿಲಿನಲ್ಲಿ ಮತ್ತು ಪ್ರಸ್ತುತ ಎದುರಾದ ವಕ್ಫ್ ಭೂಮಿ ಮಾಫಿಯಾ ಹಾಗೂ ಫ್ರೀ ಬಸ್ ಬೇಡ ಎಂಬುವ ಸ್ತ್ರೀ ಶಕ್ತಿಯ ಅಪಸ್ವರದ ಗರ್ಜನೆಗಳಲ್ಲಿ ಗ್ಯಾರಂಟಿ ಸರ್ಕಾರದ ಮುಂದೆ ಎದುರಾಗಿರುವ ಪ್ರಮುಖ ಜಮೀನ್ ಚಕ್ಕರ್ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮೂಡಾ ನಿವೇಶನಗಳ ಹಗರಣದ ವಿವಾದ ಸಾರ್ವಜನಿಕ ವಲಯದಲ್ಲಿ ಮೂಲೆ ಸೇರಿದಂತಾಗಿತ್ತು. ಆದರೆ ಅದಕ್ಕೆ ಈಗ ಸ್ನೇಹಮಯಿ ಕೃಷ್ಣ ಫ್ರಂಟ್ ಲೈನ್ ವರ್ತಮಾನವಾಗಿಸಿ ಜೀವ ತುಂಬಿಸಿ ಕೊಟ್ಟಿದ್ದಾರೆ. ಮೈಸೂರು ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ನೂರಾರು ಕೋಟಿ ರೂಪಾಯಿಗಳ ಮೂಡಾ ಹಗರಣವನ್ನು ಬಯಲಿಗೆಳೆದ ಪ್ರಮುಖ ಅರ್ಜಿದಾರರಲ್ಲಿ ಸ್ನೇಹಮಯಿ ಕೃಷ್ಣ ಕೂಡ ಒಬ್ಬರು. ರಾಜ್ಯ ಸರ್ಕಾರದ ಪರಿಮಿತಿಯಲ್ಲಿ ಇರುವ ಲೋಕಾಯುಕ್ತ ನಡೆಸುತ್ತಿರುವ ತನಿಖೆಯಲ್ಲಿ ತಮಗೆ ವಿಶ್ವಾಸವಿಲ್ಲ. ಈ ಭೂ ಅವ್ಯವಹಾರದ ಪ್ರಮುಖ ಆರೋಪಿಗಳು ಬೆಳಕಿಗೆ ಬರಬೇಕಾದರೆ ಮೂಡಾ ಪ್ರಕರಣವನ್ನು ಕೇಂದ್ರ ತನಿಖಾ ಏಜೆನ್ಸಿ CBI ಮುಖಾಂತರವೇ ತನಿಖೆ ಆಗಬೇಕೆಂಬುದು ಸ್ನೇಹಮಯಿ ಕೃಷ್ಣ ಅವರ ಚಿಂತನೆ. ಈ ಮನುಷ್ಯ ಸ್ನೇಹಮಯಿ ಕೃಷ್ಣ ಮೂಡಾ ಹಗರಣದ ತನಿಖೆಯ ಜವಾಬ್ದಾರಿಯನ್ನು CBI ಏಜೆನ್ಸಿಗೆ ವಹಿಸಿಕೊಡಲು ಒತ್ತಾಯಿಸಲು ಹೈಕೋರ್ಟ್ ಮೊರೆ ಹೋಗಿದ್ದರು. ಘನವೆತ್ತ ನ್ಯಾಯಪೀಠವೇ ತನ್ನ ಈ ಅಹವಾಲನ್ನು ಆಲಿಸಿ ಪರಿಗಣಿಸಿ ಪ್ರಕರಣದ ಸಾಧಕ ಬಾಧಕಗಳ ಬಗ್ಗೆ ವಿಚಾರಣೆ ನಡೆಸಿ ಆದೇಶ ಮಾಡುವಂತೆ ಕೋರಿ ಸ್ನೇಹಮಯಿ ಕೃಷ್ಣ ಹೈಕೋರ್ಟಿನಲ್ಲಿ ಕೋರಿಕೆ ಇಟ್ಟಿದ್ದರು. ಅರ್ಜಿದಾರ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿ ಮಂಗಳವಾರ ಹೈಕೋರ್ಟ್ ಏಕಸದಸ್ಯ ನ್ಯಾಯಪೀಠ ಘನವೆತ್ತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಮೇಜಿಗೆ ಬಂದಿತ್ತು. ಅರ್ಜಿದಾರನ ವಿಚಾರವನ್ನು ಪ್ರಾಥಮಿಕವಾಗಿ ಗಮನಿಸಿದ ನ್ಯಾಯಮೂರ್ತಿಗಳು ಈ ಅರ್ಜಿ ವಿಚಾರಣೆಯನ್ನು ನವೆಂಬರ್ ಇಪ್ಪತ್ತಾರಕ್ಕೆ ಮುಂದೂಡಿದ್ದಾರೆ. ಘನವೆತ್ತ ನ್ಯಾಯಪೀಠವು ಇದೇ ವೇಳೆ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯ ಕುರಿತು ಆಕ್ಷೇಪವಿದ್ದಲ್ಲಿ ಪ್ರತಿ ಅರ್ಜಿ ಸಲ್ಲಿಸಲು ಅವಕಾಶ ಇದೆ ಎಂದು ಪ್ರತಿವಾದಿಗಳಿಗೆ ಸೂಚಿಸಿದ್ದಾರೆ. ಪ್ರಕರಣದ ನಾಲ್ಕು ಜನ ಆರೋಪಿತರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯ, ಶ್ರೀ ದೇವರಾಜು ಮತ್ತು ಭೂಮಾಲೀಕ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ. ಹೈಕೋರ್ಟ್ ಪೀಠ ಲೋಕಾಯುಕ್ತಕ್ಕೂ ಸೂಚನೆ ನೀಡಿದೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಪೀಠವು ಈ ಮೂಡಾ ಪ್ರಕರಣದ ತನಿಖೆ ನವೆಂಬರ್ ಇಪ್ಪತ್ನಾಲ್ಕರವರೆಗೆ ಮುಂದುವರೆಸಲು ಲೋಕಾಯುಕ್ತಕ್ಕೆ ಅವಕಾಶ ತೆರೆದಿಟ್ಟಿದೆ. ನವೆಂಬರ್ ಇಪ್ಪತ್ನಾಲ್ಕರವರೆಗೆ ದಾಖಲಿಸಿಕೊಳ್ಳುವ ಎಲ್ಲ ವಿಚಾರಗಳ ಮಾಹಿತಿ ಮತ್ತು ಆ ತನಿಖಾ ವರದಿಯನ್ನು ಹೈಕೋರ್ಟಿಗೆ ಸಲ್ಲಿಸಬೇಕು ಎಂದು ನ್ಯಾಯಮೂರ್ತಿಗಳು ಕರ್ನಾಟಕ ಲೋಕಾಯುಕ್ತಕ್ಕೆ ಪ್ರತ್ಯೇಕವಾಗಿ ನೋಟಿಸ್ ಜಾರಿ ಮಾಡಿದ್ದಾರೆ. ಮತ್ತೊಂದೆಡೆ ಮೈಸೂರು ಲೋಕಾಯುಕ್ತದಲ್ಲಿ ಎ ಒನ್ ಆರೋಪಿಯನ್ನು ವಿಚಾರಣೆಗೆ ಒಳಪಡಿಸುವ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿವೆ. ಲೋಕಾಯುಕ್ತವು ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿದ್ದರಾಮಯ್ಯ ಅವರ ವಿಚಾರಗಳನ್ನು ದಾಖಲಿಸಿಕೊಳ್ಳಲು ತನ್ನ ಕಚೇರಿಯಲ್ಲಿ ಹಾಜರಾಗುವಂತೆ ಹಿಂದೆ ಸೂಚಿಸಿತ್ತು. ಆ ಸಂದರ್ಭದಲ್ಲಿ ಸಿಎಂ ಸಮಯಾವಕಾಶ ಕೋರಿದ್ದರು. ಅದಕ್ಕೆ ಸ್ಪಂದಿಸಿದ್ದ ಮೈಸೂರು ಲೋಕಾಯುಕ್ತ ಬದಲಿ ದಿನಾಂಕ ಅಲಾಟ್ ಮಾಡಿಕೊಟ್ಟಿತ್ತು. ಆ ಬದಲಾದ ದಿನಾಂಕದಂತೆ ಬುಧವಾರ ಅಂದರೆ ನವೆಂಬರ್ ಆರಕ್ಕೆ ಎ ಒನ್ ವಿಚಾರಣೆಯ ದಿನವಾಗಿದೆ. ಸಿಎಂ ಸಿದ್ದರಾಮಯ್ಯ ಬುಧವಾರ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಲೋಕಾಯುಕ್ತ ಕಚೇರಿಯ ವೇಳಾಪಟ್ಟಿಯಂತೆ ಬುಧವಾರ ಬೆಳಗ್ಗೆ ಸರಿಯಾಗಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮುಖ್ಯಮಂತ್ರಿಗಳ ವಿಚಾರಣೆ ಆರಂಭವಾಗುವುದಿದೆ. ಮೂಡಾ ಕೇಸ್ ಎ ಒನ್ ಆರೋಪಿ ಆಗಿರುವ ಸಿದ್ದರಾಮಯ್ಯ ಅವರ ಮುಂದೆ ಲೋಕಾಯುಕ್ತ ಇಡುವ ಸುಮಾರು ನಲವತ್ತೈದು ಪ್ರಮುಖ ಪ್ರಶ್ನೆಗಳು ಎದುರಾಗುವ ಸಾಧ್ಯತೆ ಇದೆ. ಲೋಕಾಯುಕ್ತದ ಎರಡು ಹಿರಿಯ ಅಧಿಕಾರಿಗಳ ತಂಡ ಸುಮಾರು ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಸಿಎಂ ಅವರನ್ನು ವಿಚಾರಣೆಗೆ ಒಳಪಡಿಸಲಿದ್ದಾರೆ. ವಿಚಾರಣೆಯ ವೇಳೆ ಅವರ ಧ್ವನಿ ಸುರುಳಿ ಮತ್ತು ಲಿಖಿತ ರೂಪದಲ್ಲಿ ಮುಖ್ಯಮಂತ್ರಿಯವರ ಉತ್ತರಗಳನ್ನು ಅಧಿಕಾರಿಗಳು ದಾಖಲಿಸಿಕೊಳ್ಳುವವರಿದ್ದಾರೆ. ಪ್ರೇಕ್ಷಕರೇ, ಪ್ರಸ್ತುತ ರಾಜ್ಯದಲ್ಲಿ ಮೂರು ವಿಧಾನಸಭೆಗೆ ಎದುರಾಗಿರುವ ಉಪಚುನಾವಣೆಯ ಪ್ರಚಾರಕ್ಕೆ ಬಿರುಸಿನ ಸಮಯ ಬಂದೊದಗಿದೆ. ಇದೇ ಹದಿಮೂರಕ್ಕೆ ಮತದಾನ ಈ ಮೂರು ಕ್ಷೇತ್ರಕ್ಕೆ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸ್ಟಾರ್ ಪ್ರಚಾರಕರು ಎಂದು ಪ್ರತ್ಯೇಕ ಹೇಳಬೇಕಾಗಿಲ್ಲ. ಸಿದ್ದರಾಮಯ್ಯ ಮತದಾರರನ್ನು ತಮ್ಮ ಪಕ್ಷದ ಅಭ್ಯರ್ಥಿಗಳ ವೋಟ್ಗಳಾಗಿ ಪರಿವರ್ತನೆ ಮಾಡಿಕೊಳ್ಳುವ ಸಲುವಾಗಿ ನಡೆಸುವ ಪ್ರಚಾರಕ್ಕೆ ಉಳಿದಿರುವುದು ಕೇವಲ ಮತ್ತು ಕೇವಲ ಆರು ದಿನ ಬಾಕಿ. ಇಂಥ ಅಧಿಕಾರ ರಾಜಕೀಯ ಪ್ರಚಾರದ ಟೈಟ್ ಶೆಡ್ಯೂಲ್ ಇರುವಾಗಲೇ ನವೆಂಬರ್ ಆರಕ್ಕೆ ಇಡೀ ದಿನ ಸಮಯವನ್ನು ಸಿಎಂ ಲೋಕಾಯುಕ್ತ ವಿಚಾರಣೆ ಎದುರಿಸುವುದರಲ್ಲೇ ಕಳೆದು ಹೋಗಲಿದೆ ಎಂಬುದೇ ಕಾರ್ಯಕರ್ತರ ಜಿಜ್ಞಾಸೆಯಾಗಿದೆ. ಮತ್ತೊಂದೆಡೆ ಮೈತ್ರಿ ಪಕ್ಷಗಳು ಕಾಂಗ್ರೆಸ್ ವಿರುದ್ಧ ಪ್ರಚಾರ ನಡೆಸುತ್ತಾ ಆ ಪಕ್ಷವನ್ನು ಹಣೆಯಲು ಈ ಲೋಕಾಯುಕ್ತ ಮೂಡಾ ವಿಚಾರಣೆಯ ದಿನವನ್ನು ತಮ್ಮ ಅಸ್ತ್ರವಾಗಿ ಬಳಸಿಕೊಳ್ಳಲು ಸಜ್ಜಾದಂತೆ ಕಾಣುತ್ತಿದೆ. Political bureau, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.